ಕರ್ನಾಟಕ ಪಬ್ಲಿಕ್ ಶಾಲೆ, ಕೃಷ್ಣಾನಂದ ನಗರ, ನಂದಿನಿ ಲೇಔಟ್.
Why? Why is it so? You are mixing everything. Then? Huh? Now polluted, soil is polluted, and water is also polluted. That is because we have created that. If we keep quiet,
ಜೇಬಲ್ ಹಾಕೋ, ಜೇಬಲ್ ಹಾಕೋ, ಬ್ಯಾಗಲ್ಲಿ ಹಾಕೋ ಅಂತ ಹೇಳ್ತಿದ್ರು. ಇವು ಬಾಟಲ್ ಹಾಕೋ ಅಂತ ಹೇಳ್ತಾರೆ. ನೀವು ಒಬ್ಬೊಬ್ಬರು ಒಂದು 650 ಜನ ಸ್ಟೂಡೆಂಟ್ಸ್ ಇದ್ರೆ 650 ಬಾಟ್ಲಲ್ಲಿ ಹಾಕ್ಬಿಟ್ರೆ ಎಲ್ಲೂ ಕೂಡ ಚಾಕ್ಲೇಟ್ ಕವರ್ ಇರಲ್ಲ. ಚಾಕ್ಲೇಟ್ ಕವರ್ ಕೊಳೆಯಲ್ಲ. ಕೊಳೆಯಲ್ಲ ಅಂತಂದ್ರೆ ಅದು ಭೂಮಿ ಸೇರುತ್ತೆ. ಭೂಮಿ ಸೇರಿದ್ರೆ ಅವ್ರು ಹೇಳ್ದಂಗೆ ನೀರು ಎವಾಪರೇಟ್ ಆಗಲ್ಲ, ನಮ್ಗೆ ಮಳೆ ಬರ್ತಾ ಇಲ್ಲ. ನಮ್ಗೆ ಆಗಸ್ಟ್ ತಿಂಗಳಲ್ಲಿ ಮಳೆ ನಿಂತೋಯ್ತು. ನಮ್ಗೆ actually August, September, October, November ತಿಂಗಳ ತನಕ ಮಳೆ ಬರ್ಬೇಕಾಯ್ತು. 3 ತಿಂಗಳು ಲೇಟಾಗಿ ಮಳೆ ನಿಂತೋಗಿದೆ. ಈ ಬೇಸಿಗೆ ನಮ್ಗೆ 3 ತಿಂಗಳು ಅದು ಲೆಕ್ಕ ಹಾಕೊಳ್ಳಿ ಎಷ್ಟು ತಿಂಗಳಾಗುತ್ತೆ ಅಂತ. ಆದ್ರಿಂದ ನಮ್ಗೆ ನಾವೇ ನಮ್ಮ ಪರಿಸರನ ಹಾಳು ಮಾಡ್ತಾ ಇದ್ದೀವಿ. ಪರಿಸರ ಹಾಳು ಮಾಡ್ಬಾರ್ದು ಏನ್ ಮಾಡ್ಬೇಕು? ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಪರಿಸರದ ಬಗ್ಗೆ ಕಾಳಜಿ ಇರ್ಬೇಕು. ಕಾಳಜಿ ಅಂತ ಅಂದ್ರೆ ನೀವು ಹೋಗ್ಬಿಟ್ಟು ಎಲ್ಲ ಪ್ಲಾಸ್ಟಿಕ್ನೆಲ್ಲ ಈ ಏರಿಯಾದಾಗೆಲ್ಲ ಹಾಕೊಂಬನ್ನಿ ಅಂತ ಏನು ಹೇಳ್ತಾ ಇಲ್ಲ. ನೀವು ಅವ್ರ ಮೇಡಮ್ ಮಾಡಿದ್ದೇನೋ ವೇಸ್ಟೇಜ್ ಅಲ್ಲಿ ಒಂದು ಬ್ಯಾಗ್ ಮಾಡ್ಕೊಳ್ಳಿ, ವೇಸ್ಟೇಜ್ ಅಲ್ಲಿ ಒಂದು ಬುಟ್ಟಿ ಮಾಡ್ಕೊಳ್ಳಿ, ವೇಸ್ಟೇಜ್ ಬಾಟ್ಲಲ್ಲಿ ಅದ್ರೊಳಗಡೆ ಹಾಕಿ ಅಂತ ಹೇಳ್ತಾರೆ. ನೀವು ಇಲ್ಲಿರೋರೆಲ್ಲ 600 ಜನ ಹೋಗಿ ಅಂಗಡಿಲಿ ಪರ್ಚೇಸ್ ಮಾಡ್ತೀರ ಅಂದ್ರೆ 10 ಸಾಮಾನು ತಗೊಂಡ್ರೆ 10 ಕವರ್ ಇಸ್ಕೊಳ್ತಾರೆ. 10 ಕವರ್ ಬದಲು ಬ್ಯಾಗ್ ತಗೊಂಡೋಗಿ ಹಾಕೊಂಡ್ಬಿಟ್ರೆ ಈ ಆಗುತ್ತೆ. ಸರ್ ನಾವು ಏನ್ ಸರ್, ನಾವು ಒಬ್ಬರು ಮಾಡ್ಬಿಟ್ರೆ ಎಲ್ಲ ಪರಿಸರ ಸೊರಗ್ಬಿಡ್ತದ, ಅಲ್ಲಿ ಬೇರೆ ಎಲ್ಲ ಹಾಕ್ತಾರೆ. ನಾವು ನೀವು ಮಾತ್ರ ಮೊದಲು ಮಾಡಿ, ನೀವು 600 ಜನ ಅವೇರ್ನೆಸ್ ಮೂಡಿಸ್ಕೊಳ್ಳಿ, ಆಮೇಲೆ ಅವ್ರು ನೋಡೋಣ. ಎಲ್ಲರೂ ನಾವು ಅವ್ರು ಮಾಡ್ತಾರೆ ಅಂತ ನಾವು ತಪ್ಪು ಮಾಡೋದು ಬೇಡ. ನೀವು ಅವ್ರ ಬ್ಯಾಗ್ ತಗೊಂಡು ಹೋಗಲ್ಲ ಅಂದ್ರೆ ನೀವು ಬ್ಯಾಗ್ ಜೇಬಲ್ಲಿ ಇಟ್ಕೊಂಡು ಹೋಗಿ, ಅದು ಏನಾದ್ರು ತಗೊಂಡು ಹೋಗ್ತಾರೆ ಬ್ಯಾಗ್ ತಗೊಂಡು ಹೋಗ್ರಿ. ಒಬ್ಬರು ಮಾಡಿ. ನಮ್ಮ 600 ಜನ ಸ್ಟೂಡೆಂಟ್ಸ್ ಅಲ್ಲಿ 5 ಜನ, 10 ಜನ, 15 ಜನ ಮೋಟಿವೇಟ್ ಆಗ್ಬಿಟ್ರೆ ಸಾಕು, ಎಷ್ಟು ಕಡಿಮೆ ಆಗುತ್ತೆ. ಅವಾಗ ದನಗಳೆಲ್ಲ ತಿಂದು ಸಾಯ್ತಾ ಇರೋದು ತಪ್ಪುತ್ತೆ. ಹಸುಗಳೆಲ್ಲ ಆ ಪಾಲಿಥಿನ್ ಪೇಪರ್ನ ತಿಂದ್ಬಿಟ್ಟು ಹೊಟ್ಟೆ ಒಳಗಡೆ ಎಲ್ಲ ಸುತ್ಕೊಂಡು ಕಳ್ಳೆಲ್ಲ ಸುತ್ಕೊಂಡ್ಬಿಟ್ಟು ಇವಾಗ ಸಾಯ್ತಾ ಎಷ್ಟೋ ಜನ. ಅದಕ್ಕೆ ಪಾಪ ನಮ್ಗೆ, ನಾವು ಗೋಹತ್ಯೆ ಮಹಾಪಾಪ ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಕೃತದಲ್ಲಿ ಇದೆ. ನಾವು ಹತ್ಯೆ ಮಾಡ್ತಾ ಇದೀವಿ. ನಾವು ಇಲ್ಲಿ ನಾವು ಮುಚ್ಚಲಿ ಕತ್ತರಿಸ್ತಾ ಇಲ್ಲ, ಕುಡ್ಲಲ್ಲಿ ಕುಯ್ತಾ ಇಲ್ಲ, ಆದ್ರೆ ಈ ಪ್ಲಾಸ್ಟಿಕ್ ಆಗಿ ಸಾಯಿಸ್ತಾ ಇದೀವಿ. ಅದರಿಂದ ನೀವೆಲ್ಲರೂ ಕೂಡ ಅವೇರ್ ಮೂಡಿಸ್ಕೊಂಡ್ರೆ ನಮಗೆ ಈ ಒಂದು ಮೇಡಮ್ ಬಂದು, ಮೇಡಮ್ ತಮ್ಮ ಹೆಸರು ಮಲ್ಟಿ ಟ್ಯಾಲೆಂಟೆಡ್ ಶಿಲ್ಪ, ಈ ಡ್ಯಾನ್ಸರು, ಟೀಚರು, ಆಮೇಲೆ ಎಕಾಲಜಿ ಫ್ರೆಂಡ್ಲಿ, ಇಕೋ ಫ್ರೆಂಡ್ಲಿ ಇಂಥವೆಲ್ಲ ಮಾಡ್ತಾರೆ. ನಮಗೆಲ್ಲ ಎಕೋ ಕ್ಲಬ್ ಇದೆ. ನಮ್ಮ ಶುಭ ಮೇಡಮ್ ಈಗ ಮೋಟಿವೇಟ್ ಆಗಿ ಇಂಥವೆಲ್ಲ ಮಾಡ್ತಾರೆ. ಅವ್ರು ಬಂದು ಇಬ್ಬರು ಇರಲ್ಲ, ಅದು ನಮ್ಮ ಭಾಗ್ಯ. ನಮ್ಗೆ ಇಬ್ರು ಇರ್ಬೇಕಾಯ್ತು, ಒಬ್ರು ಇದ್ದಾರೆ.
ಎನಿವೆ ಇರ್ಲಿ, ನಮ್ಮ ಉದ್ದೇಶ ಏನ್ ಗೊತ್ತಾ? ಅವ್ರು ಇವತ್ತು ಬಂದಿರೋ ಉದ್ದೇಶ ಒಂದು ಪೀರಿಯಡ್ 20 ನಿಮಿಷ ನಮ್ಗೆ ವೇಸ್ಟ್ ಆಗಿದೆ. ಅದು ನಾವು ಅದನ್ನ ಅನ್ಯತಾ ಭಾವಿಸ್ಬಾರ್ದು, ವೇಸ್ಟ್ ಅಂತ ಅನ್ಕೊಳಲ್ಲ. ನಾವು ಪ್ರತಿಯೊಬ್ಬರು ಇನ್ಮೇಲೆ ಪ್ಲಾಸ್ಟಿಕ್ ಇದು ಮಾಡ್ಕೊಂಡು ಏನು ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಪ್ಲಾಸ್ಟಿಕ್ ಏನೋ ಒಂದು ಬಾಟ್ಲಿ ತಗೊಳ್ಳಿ, ಅದ್ರ ಚಾಕ್ಲೇಟ್ ಕವರ್ ಹಾಕ್ತಾ ಬನ್ನಿ, ಅದು ಅದೇ ಡಿಸೈನ್ ಆಗುತ್ತೆ. ಅದನ್ನ ಏನು ಡಿಸ್ಪೋಸ್ ಮಾಡಕ್ಕೆ ಏನ್ ಮಾಡೋಣ ಅಂತ ನೋಡೋಣ. ಇವತ್ತು ಗಾರ್ಡನ್ ಸಿಟಿ ಹೋಗ್ಬಿಟ್ಟು ಗಾರ್ಬೇಜ್ ಸಿಟಿ ಆಗ್ಬಿಟ್ಟದೆ, ನಿಮ್ಗೆ ಗೊತ್ತಿರೋ ಹಾಗೆ. ನಾವೆಲ್ಲ ಗಾರ್ಬೇಜ್ ಸಿಟಿಲಿ ಇದೀವೋ ಗಾರ್ಡನ್ ಸಿಟಿಲಿ ಇದೀವೋ? ನಾವೆಲ್ಲ ಹಳ್ಳಿ ಕಡೆ ಎಲ್ಲ ಹೋಗ್ಬಿಟ್ರೆ ಎಲ್ಲಿದ್ದೀವಿ ಅಂದ್ರೆ ಬೆಂಗಳೂರಲ್ಲಿ ಇದೀವಿ, ಗಾರ್ಡನ್ ಸಿಟಿ ಅಂತ ಹೇಳ್ತೀವಿ. ಗಾರ್ಡನ್ ಇಲ್ಲ, ಗಾರ್ಬೇಜ್ ಜಾಸ್ತಿ ಆಗ್ಬಿಟ್ಟೆ, ಡಂಪಿಂಗ್ ನಾವು. ಯಾಕಂದ್ರೆ ನೀವೆಲ್ಲ ಹಾಕಿದ್ರೆ ಹಳ್ಳಿ ಕಡೆ ಎಲ್ಲ ಹೋಗ್ಬಿಟ್ಟು ತಿಪ್ಪೆ ಹಾಕ್ತಾರೆ. ನೀವು ನಿಮ್ಮ ಮನೆ ಮುಂದೆ ಹೊಡೆದ್ರೆ ತಿಪ್ಪೆ, ಒಬ್ಬೊಬ್ರ ಮನೆ ಮುಂದೆ ಒಂದೊಂದು ತಿಪ್ಪೆ ಮಾಡ್ಬೇಕಾಗ್ತದೆ. ಕಾರ್ಪೊರೇಷನ್ ಏನೆಲ್ಲ ಒಂದು ವಾರ ಹಬ್ಬದ ಇದರಲ್ಲಿ 3 ದಿವಸ ತೆಗಿಲಿಲ್ಲ ಅಂದ್ರೆ ನೀವೆಲ್ಲೂ ಓಡಾಡ್ತಾರೆ, ಎಲ್ಲ ಹಿಂಗ್ ಹೋಗ್ಬೇಕಾಗ್ತದೆ, ಎಲ್ಲ ಹಳ್ಳ ದಿಣ್ಣೆ ಹತ್ಕೊಂಡು ಹತ್ಕೊಂಡು ಹತ್ಕೊಂಡು. ನಮ್ಮಲ್ಲೇ ನೋಡಿ ಎಷ್ಟೊಂದಿದೆ. ಇದನ್ನೆಲ್ಲ ನೋಡ್ಕೊಳ್ಳಿ, ಇದನ್ನೆಲ್ಲ ಮೇಕ್ ಯೂಸ್ it. Madam ಅವ್ರು ಬಂದು ಹೇಳೋಕ್ಕೆ ತುಂಬಾ ಹೃದಯದ ಅಭಿನಂದನೆಗಳು. ಹಾಗೂ ಸರ್ಗೂ ಕೂಡ ಅಭಿನಂದನೆಗಳು. ಶುಭ ಮೇಡಮ್. ಇವೆಲ್ಲರೂ ಕೂಡ ಲೈನ್ ಬೈ ಲೈನ್ ಒಂದಂತ ಮಾಡ್ತೀರಾ ಈಗ ಇನ್ಮೇಲೆ ಬ್ಯಾಗ್ ತಗೊಂಡು ಹೋಗ್ತೀರಾ, ವೇಸ್ಟೇಜ್ ಏನೋ ಒಂದು ಬ್ಯಾಗ್ ಅನ್ನ.
ಹೇಗೆ ಯೂಸ್ ಆಯಿತು?
ಪ್ಲಾಸ್ಟಿಕ್ನೆಲ್ಲ ಜಾಸ್ತಿ ಬಳಸಬಾರ್ದು.
ಹಾಂ.
ಮತ್ತು ಬಟ್ಟೆಗಳ್ನೆಲ್ಲ ಬಿಸಾಕಬಾರ್ದು, ಯೂಸ್ ಮಾಡಬೇಕು.
ಹಾಂ, ಅಷ್ಟೇನಾ ನಾವು ಹೇಳಿದ್ದು?
ಸೋಲಾರ್ ಹಾಕ್ಸ್ಬೇಕು.
ಹಾಂ, ನೆಕ್ಸ್ಟ್.
ನೆಕ್ಸ್ಟು.
ಇಂಡಿಯಾದವರು, ಟೈಮ್ಸ್ ಆಫ್ ಇಂಡಿಯಾದವ್ರು ಬಂದ್ಬಿಟ್ಟು ನಿಮ್ಮ ಶಾಲೆಯಲ್ಲಿ ಪರಿಸರದ ಬಗ್ಗೆ ಪ್ಲಾಸ್ಟಿಕ್ ರಿಯೂಸು, ರೀಸೈಕಲ್ ಅಲ್ವಾ? ಏನೇನು ಹೇಳು?
ಮರುಬಳಕೆ, ಮಿತ ಬಳಕೆ, ಮರುಚಕ್ರೀಕರಣ ಅಂತ.
ಹಾಂ.
ಮರುಬಳಕೆ ಅಂದರೆ ನಾವು ಇವಾಗ ಪ್ಲಾಸ್ಟಿಕ್ದು ಮಾಸ್ಕ್ ಎಲ್ಲ ಬಳಸ್ತೀವಲ್ಲ, ಅದ್ರ ಬದಲು ಬಟ್ಟೆ ಮಾಸ್ಕ್ನ ಹಾಕೊಂಡು ಅದನ್ನ ತೊಳೆದು ಮತ್ತೆ ವಾಶ್ ಮಾಡಿ ವಾಶ್ ಮಾಡಿ ಮತ್ತೆ ಹಾಕೋಬೋದು.
ಹ್ಞೂ ಹ್ಞೂ ಹಾಂ.
ಆಮೇಲೆ ಮರುಚಕ್ರೀಕರಣ ಅಂದರೆ ಅದೇ ಪ್ಲಾಸ್ಟಿಕ್ನ ಬಿಸಾಕ್ದಂಗೆ ನೀವು ತೋರಿಸಿದ್ರಲ್ಲ ಆ ಥರ ಮತ್ತೆ ಅದನ್ನೇ ಆ್ಯಕ್ಟಿವಿಟೀಸ್ ಬೇರೆ ಬೇರೆನೆಲ್ಲ ಚಟುವಟಿಕೆಗಳನ್ನೆಲ್ಲ ಮಾಡ್ಬೋದು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನು ಮರುಬಳಕೆ.
ಅಷ್ಟೇನಾ?
ಅಷ್ಟು ಸಾಕು.
ಹಾಂ, ಇವಾಗ ಟಾಸ್ಕ್ ಫಸ್ಟಿಗೆ ಹೇಳಿದ್ನಲ್ವಾ, ಜೀನ್ಸ್ ಪ್ಯಾಂಟ್ ಹೆಣ್ಮಕ್ಳು ಇಲ್ಲೆಲ್ಲ ಹಾಕ್ತೀವಿ ಅಂತ ಹೇಳಿರೋ ಫಸ್ಟಿಗೆ ಬಂದು ಕೇಳಿದಾಗ.
ಪಾಪ ಪಾಪ, ವೆರಿ ಗುಡ್, ಕ್ಲಾಪ್.
ಇವಾಗ ಯಾರ್ಯಾರು ಮಾಡ್ಕೊಂಡು ಬಂದ ನಿಮ್ಮ ಶಾಲೆಯಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನ ಅಲ್ಲಿ ಇಡೋದಕ್ಕಾದ್ರೂ ಮಾಡ್ಕೊಡ್ತೀರಾ? ಯಾಕೆಂದ್ರೆ ನಿಮ್ಮ ಟೈಟ್ ಆಗಿರೋದು ನಿಮ್ಮ ಚಿಕ್ಕ ಚಿಕ್ಕ ಪ್ಯಾಂಟ್ಗಳು ಇರುತ್ತಲ್ವಾ, ಅದೆಲ್ಲ ನಿಮ್ಮ ನೆನಪಿಗೋಸ್ಕರ ಮನೇಲೇ ಇಟ್ಟಿರ್ತೀರಾ? ಅಂದ್ರೆ ನೀವು
ನೀವು ಬಿಸಾಕ್ತೀವಲ್ಲ. ನಾನು when I was like you, ನಾನು ಅದು ಡ್ಯಾಡಿದ ಟ್ರೌಸರ್ಸ್ ಇರುತ್ತಲ್ಲ.